ನಿಮ್ಮ ಜೀರ್ಣಾಂಗ ವ್ಯವಸ್ಥೆಯೇ ನಿಮ್ಮ ಆರೋಗ್ಯದ ರಾಯಭಾರಿ. ದೇಹದ ಪ್ರತಿಯೊಂದು ಜೀವಕೋಶಕ್ಕೂ, ಪ್ರತಿಯೊಂದು ಅಂಗಕ್ಕೂ ಶಕ್ತಿ, ಪೋಷಕಾಂಶ, ಚೈತನ್ಯವನ್ನ ನೀಡುವುದು ಆಹಾರ. ಆಹಾರವು ವಿವಿಧ ಜೀವಕೋಶಗಳಿಗೆ ಪೋಷಕಾಂಶವನ್ನ ನೀಡುವ ಮೊದಲು ಪೂರ್ವಭಾವಿಯಲ್ಲಿ ಜಠರಾಗ್ನಿಯ ಸಹಾಯದಿಂದ ಪಚನಗೊಂಡು ಧಾತ್ವಗ್ನಿಯನ್ನ ಸಹಾಯದೊಂದಿಗೆ ಅದು ಜೀರ್ಣವಾಗುತ್ತೆ. ಈ ಅಗ್ನಿಯು ಆಹಾರ ರಸವನ್ನ ಸಾರಭಾಗ ಅಂದ್ರೆ ಪೋಷಣ ಭಾಗ ಮತ್ತು ಕಿಟ್ಟ ಭಾಗವಾಗಿ ಬೇರ್ಪಡಿಸುತ್ತೆ. ಸಾರಭಾಗವು ಜೀವಕೋಶಗಳಿಗೆ ಪೋಷಕಾಂಶವನ್ನ ನೀಡಿದ್ರೆ ಕಿಟ್ಟ ಭಾಗವು ಮಲಮೂತ್ರಾದಿಗಳ ಮುಖಾಂತರ ವಿಸರ್ಜನೆಗೊಳ್ಳುತ್ತೆ. ಆಯುರ್ವೇದದ ಪ್ರಕಾರ ರೋಗ ಸರ್ವೇ ಅಪಿ ಮಂದಾಗ್ನೋ ಅಂದ್ರೆ ದುರ್ಬಲವಾದ ಅಗ್ನಿಯೇ ಎಲ್ಲ ರೋಗಗಳ ಉದ್ಭವಕ್ಕೆ ಕಾರಣ ಅಂತ ಅರ್ಥ. ಜಠರಾಗ್ನಿಯ ದುರ್ಬಲದಿಂದಾಗಿ ಸೇವಿಸಿದ ಆಹಾರ ಪರಿಪೂರ್ಣ ಪಚನವಾಗದೆ ಅಪಕ್ವವಾದ ಆಹಾರ ರಸವು ಉತ್ಪತ್ತಿಯಾಗುತ್ತೆ. ಈ ಅಪಕ್ವವಾದಂತಹ ಆಹಾರ ರಸವನ್ನ ಆಮ ಅಂತ ಕರೆಯಲಾಗುತ್ತೆ. ಈ ಆಮವು ತ್ರಿದೋಷಗಳಾದಂತಹ ವಾತ, ಪಿತ್ತ, ಕಫ ದೋಷಗಳನ್ನ ಪ್ರಕೋಪಗೊಳಿಸಿ ರೋಗಗಳ ಉದ್ಭವಕ್ಕೆ ಕಾರಣವಾಗುತ್ತೆ. ಹಾಗಾದ್ರೆ ಅಗ್ನಿಯ ದುರ್ಬಲಕ್ಕೆ ಕಾರಣ ಏನು? ಅತಿಯಾದ ತಣ್ಣನೆಯ ನೀರನ್ನ ಕುಡಿಯುವುದು, ಖಾಲಿ ಹೊಟ್ಟೆಯಲ್ಲಿ ಚಹಾ ಅಥವಾ ಕಾಫಿಯನ್ನು ಕುಡಿಯುವಂಥದ್ದು, ಪದೇ ಪದೇ ಆಹಾರ ಅಥವಾ ಇನ್ನಿತರ ತಿನಿಸುಗಳನ್ನು ಸೇವಿಸುವುದು, ಮೊದಲು ಸೇವಿಸಿದ ಆಹಾರ ಜೀರ್ಣವಾಗದೆ ಮುಂದಿನ ಆಹಾರವನ್ನು ಸೇವಿಸುವಂಥದ್ದು, ಇನ್ನು ನೈಸರ್ಗಿಕ ವೇಗಗಳಾದಂತಹ ಮಲಮೂತ್ರ, ಹಸಿವು, ನಿದ್ರೆ ಮುಂತಾದವುಗಳನ್ನು ತಡೆಯುವುದು, ಅತಿಯಾದ ರಾತ್ರಿ ಜಾಗರಣೆ ಮತ್ತು ಹಗಲು ನಿದ್ರೆ, ಅತಿಯಾದ ಮಸಾಲೆ, ಖಾರ, ಕರಿದ ಪದಾರ್ಥಗಳ ಸೇವನೆ, ಸಿಟ್ಟು, ಮಾನಸಿಕ ಖಿನ್ನತೆ, ಶೋಕ ಇದು ಕೂಡ ಜೀರ್ಣಕ್ರಿಯೆಯ ಮೇಲೆ ಪರಿಣಾಮವನ್ನ ಬೀರುತ್ತೆ. ಹಾಗಾದ್ರೆ ದುರ್ಬಲ ಜೀರ್ಣಾಂಗದಿಂದ ಉಂಟಾಗುವ ರೋಗಗಳು ಯಾವುದು? ಆಯುರ್ವೇದವು ಅಗ್ನಿಯನ್ನ ಅವರವರ ಪ್ರಕೃತಿಗೆ ತಕ್ಕಂತೆ ತೀಕ್ಷ್ಣ ಅಗ್ನಿ, ಮಂದ ಅಗ್ನಿ ಹಾಗೆ ವಿಷಮಾಗ್ನಿ ಮತ್ತು ಸಮಾಗ್ನಿ ಅಂತ ವಿಂಗಡಿಸುತ್ತೆ. ಇದನ್ನ ಅರಿತಂತಹ ಜನರು ಪ್ರಕೃತಿ ಮತ್ತು ಅಗ್ನಿಯ ಸ್ಥಿತಿಯನ್ನ ತಿಳಿದು ಆಹಾರ ಮತ್ತು ಜೀವನ ಶೈಲಿಯನ್ನ ರೂಢಿಸಿಕೊಳ್ಳದಿರುವುದು, ಇದರ ಪರಿಣಾಮವಾಗಿ ಇತ್ತೀಚಿನ ದಿನಗಳಲ್ಲಿ ಸಕ್ಕರೆ ಕಾಯಿಲೆ, ಅತಿಯಾದ ಬೊಜ್ಜು, PCOD, ಥೈರಾಯ್ಡ್ನಂತಹ ಸಮಸ್ಯೆಗಳು, ಇನ್ನು ರಕ್ತಹೀನತೆ ಮುಂತಾದ ರೋಗಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.